ಈ ಮೇಲೆ ಇರ್ತಕ್ಕಂಥದ್ದು ಮೇಲ್ಸೇತುವೆ. ಈ ಮೇಲ್ಸೇತುವೆ ಹೊಸಕೋಟೆಗೆ, ಹೊಸಕೋಟೆ ಕೋಲಾರ ಕಡೆ ಹೋಗುವಂಥ ಮೇಲ್ಸೇತುವೆ. ಈ ಮೇಲ್ಸೇತುವೆ ಕೆಳಗಡೆ ಬರುವಂಥ ಈ ದೃಶ್ಯ ಇದಾಗಿರ್ತದೆ ಇದು. ಹಾಗಾಗಿ ಈ ದೃಶ್ಯವನ್ನು ಪ್ರಪ್ರಥಮವಾಗಿ ನಿಮಗೆ ನಿಮಗೆ ತಿಳಿಸಿರ್ತೇವೆ. ತಾವು ಈ ಕ್ರಾಸ್ ದಾಟುವ ದಾಟುವಾಗ ಹೋಗುವಾಗ ವಾಹನಗಳನ್ನು ನಿಮ್ಮ ಭದ್ರತೆಯಲ್ಲಿ ಕಾಪಾಡ್ಕೊಬೇಕು, ನಿಮ್ಮ ಹದ್ದುಬಸ್ತಲ್ಲಿ ಓಡಿಸ್ಬೇಕು ಅಂತಂತೇಳಿ ಹೇಳಿದ್ದಾರೆ. ಪಾದಚಾರಿಗಳು ಪಾದಚಾರಿಗಳು ಎಲ್ಲರಲ್ಲೇ ರಸ್ತೆ ದಾಟಬಾರ್ದು, ನಿಗದಿತ ದಾರಿಯಲ್ಲೇ ಹೋಗಬೇಕು ಅಂತಂತೇಳಿ ಅವರು ಒಂದು ಸಲಹೆ ಮಾಡಿದ್ದಾರೆ. ನೋಡಿ, ಮುನ್ರಾಜ್ ಮುನ್ರಾಜ್ ಅವರು ಠಾಣಾ ಬರಗಾರರು, ಎ ಎಸ್ ಐ ಕೂಡ ನಿಂತು ಕಾರ್ಯನಿರ್ವಹಣೆ ಮಾಡ್ತಿದ್ದಾರೆ. ಪೊಲೀಸರ ಈ ಒಂದು ಕಾರ್ಯಕ್ಕೆ ಬಹಳ ಶ್ಲಾಘನೀಯ ಅಂತ ನಾವು ತಿಳಿಸೋಕೆ ಇಷ್ಟಪಡ್ತೀವಿ. ಪೊಲೀಸರಿಂದ ಸಾಕಷ್ಟು ಉಪಕಾರಗಳಿವೆ ನಿಮಗೆ. ನಾವು ಯಾವುದೇ ಕಾರಣಕ್ಕೆ ಪೊಲೀಸ್ ಇಲಾಖೆಯನ್ನು ಜೊತೆ ಜೊತೆಯಾಗಿ ಸಾಗಬೇಕು, ಅವರ ಸಹಕಾರನ ಪಡ್ಕೋಬೇಕು ನಾವು ಅಂತ ಹೇಳಿ ಈ ವಿಚಾರದಲ್ಲಿ ತಿಳಿಸ್ತಿರ್ತೀವಿ. ಭಾಳ ದೊಡ್ಡ ವಾಹನಗಳು ಹೋಗ್ತವೆ ಇಲ್ಲಿ. ಬೆಳಗ್ಗೆ ಬೆಳಗ್ಗೆ ಶಾಲಾ ವಾಹನಗಳಿಗೆ ಶಾಲಾ ವಾಹನಗಳಿಗೆ ಭಾಳ ದೊಡ್ಡ ಬೇಡಿಕೆ ಇರ್ತದೆ. ಹಾಗಾಗಿ ನೋಡಿ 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 ಅತಿ ದೊಡ್ಡ ವೆಹಿಕಲ್ಗಳನ್ನ ಬಿಡ್ತಾ ಇಲ್ಲ, ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ ಅಂತೇಳಿ, ಯಾಕಂದರೆ ದಾರಿ ಚಿಕ್ಕದಿದೆ ಅಂತೇಳಿ ಶುರು ಮಾಡ್ತಿದ್ದಾರೆ. ಹಾಗಾಗಿ ಕಳೆದ ಕಳೆದ ಒಂದು ನಾಲ್ಕು ದಿವಸಗಳಿಂದ ನಾಲ್ಕು ದಿವಸಗಳಿಂದ Chaitanya and team home guards ಕರ್ಕೊಂಡ್ಬಂದಿದ್ದಾರೆ. ನಿಂತು ಕಾರ್ಯನಿರ್ವಹಣೆ ಮಾಡ್ತಾರೆ. ಸುಮಾರು ಹತ್ತು ಜನ ಟ್ರಾಫಿಕ್ನವರು ಇಲ್ಲಿ ನಿಂತು ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ತಮ್ಮ ಗಮನಕ್ಕಿರಲಿ ಸಾರ್ವಜನಿಕರೇ, ಬೂದಿಗೆರೆ ಕ್ರಾಸ್ ಇನ್ನು ಮುಂದೆ ಭಾಳ ಸುಸಜ್ಜಿತವಾಗಿ ಟ್ರಾಫಿಕ್ ನಿರ್ವಹಣೆ ಮಾಡಬೇಕಂತೇಳಿ ಮಾನ್ಯ ಪೊಲೀಸ್ ಆಯುಕ್ತರು ಮತ್ತು ಡಿ ಜಿ ಅವರ ಆದೇಶದಂತೆ ಮಾಡ್ತಿದ್ದಾರೆ. ಸಾರ್ವಜನಿಕರ ಒಂದು ಸಹಕಾರವನ್ನು ಅವರು ಕೇಳ್ತಿದ್ದಾರೆ. ಇದು ಬೂದಿಗೆರೆ ಕಡೆಯಿಂದ ಬರ್ತಕ್ಕಂಥ ದೃಶ್ಯ. ಬೂದಿಗೆರೆ ಕಡೆಯಿಂದ ಬೆಂಗಳೂರಿಗೆ ಅಥವಾ ಹೊಸಕೋಟೆಗೆ ಹೋಗ್ಬೇಕಾದ್ರೆ ಹೊಸಕೋಟೆಗೆ ಹೋಗ್ಬೇಕಾದ್ರೆ ಈ ಎಡಕ್ಕೆ ಹೋಗ್ಬೇಕಾಗ್ತದೆ, ಈ ಎಡಕ್ಕೆ ಹೋಗ್ಬೇಕಾಗ್ತದೆ ಹೊಸಕೋಟೆಗೆ ಹೋಗ್ಬೇಕಾದ್ರೆ. ಮತ್ತು ಇಲ್ಲಿ ಬಲ ತಿರುವಿಲ್ಲ, ಇಲ್ಲಿ ಬಲ ಬಲ ತಿರುವು ಇರುವುದಿಲ್ಲ. ಅವರು ನೇರವಾಗಿ ಬಂದು ಇಲ್ಲಿ ಈ ಕಡೆಯಿಂದ ಬಂದು ಇಲ್ಲಿಂದ ಹೋಗ್ಬೇಕಾಗ್ತದೆ. ನೋಡಿ ನೋಡಿ ನೋಡಿ, ಓ ದೇವ್ರೇ, ಅರೇ ರೇ ರೇ ರೇ, ಎಷ್ಟು ದೊಡ್ಡ ವಾಹನಗಳು ಹೋಗ್ತಾವೆ ನೋಡಿ ಇಲ್ಲಿ. ನೋಡಿ ಆ ಮಹಿಳೆ, ಆ ಮಹಿಳೆ ದಾರಿಯಲ್ಲಿ ಸಿಕ್ಕಾಕೊಂಡ್ಲಲ್ಲಿ ನೋಡಿದ್ರ. ಬೆಂಗಳೂರು ನಗರ ಏನಲ್ಲ, ಬೆಂಗಳೂರು ನಗರ ಬಿಟ್ಟು ಬಂದಂಥ ಈ ಟ್ರಾಫಿಕ್ಕು ನೋಡಿ, ಎಷ್ಟು ದೊಡ್ಡ ವಾಹನಗಳು. Oh my God, oh my God, ಇಷ್ಟು ದೊಡ್ಡ ವಾಹನಗಳು. ಇದು ಈ ಬಸ್ ಹೋಗ್ತಾ ಇರೋದು ಹೊಸಕೋಟೆ ಕಡೆಯಿಂದ ಸರ್ವಿಸ್ ರೋಡಲ್ಲಿ, ಇದು ಬೆಂಗಳೂರು ನಗರಕ್ಕೆ ಹೋಗ್ತಕ್ಕಂಥದ್ದು. ಈ ಈ ಫ್ಲೈಓವರ್ ಮೇಲೆ ಈ ಫ್ಲೈಓವರ್ ಮೇಲೆ ಹೋಗ್ತಕ್ಕಂಥದ್ದು ಅದು ನೇರವಾಗಿ ಬೆಂಗಳೂರಿಗೆ ಹೋಗುವಂಥದ್ದು. ಕೋಲಾರ ಬೆಂಗಳೂರಿಗೆ ಇದು ಫ್ಲೈವೇ, ಇದು ಇದು ಫ್ಲೈಓವರ್ ಇದು. ನೋಡಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ನೋಡಿ ಎಷ್ಟು ದೊಡ್ಡ ವಾಹನಗಳು, ಎಷ್ಟು ಇಕ್ಕಟ್ಟಾಗಿದೆ.
ಏನು ಈ ಬೂದಿಗೆರೆ ಕ್ರಾಸ್ ಅನ್ನೋದು ಮುಂದೊಂದು ದಿನಗಳಲ್ಲಿ ಭಾಳ ದೊಡ್ಡದಾಗ್ತದೆ. ಇಲ್ಲ ಬಿಲ್ಡರ್ಗಳು ಬ ಬಡಾವಣೆ ಜಾಸ್ತಿ ಬರ್ತಾ ಇರೋದ್ರಿಂದ ಸಾಕಷ್ಟು ವಾಹನ ಸಂದಣಿ ಇದೆ. ಹಾಗಾಗಿ ಪೊಲೀಸರು ಅವರು ಹರಸಾಹಸ ಪಡ್ತಿದ್ದಾರೆ ಇದು ಮಾಡಲಿಕ್ಕೆ ಅವರು. ಸೊ ಹಾಗಾಗಿ ಚೈತನ್ಯ ಚೈತನ್ಯರವರನ್ನ ಈ ಭಾಗದಲ್ಲಿ ಎರಡು ಮಾತು ಮಾತಾಡ್ಸೋಕೆ ಹೋಗದೆ ಅವರು ಆ, ಆಯುಕ್ತರ ಆದೇಶ ಇಲ್ಲದಂತೆ ನಾವು ಯಾವುದು ಮಾತಾಡಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರನ್ನ ಅವರ ಅವರಿಗೆ ಒಂದು thanks ಹೇಳುತ್ತಾ, ಇಲ್ಲಿನ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಒಳ್ಳೇದಿಡೋಣ. ಅದೇ ಅಷ್ಟೇ ಅಲ್ದೇ ಅವರು ಒಂದು ಒಳ್ಳೆ ಕೆಲಸ ಮಾಡೋದೇನೆಂದರೆ ಶೌಚಾಲಯ ಮಾಡಿಸಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಶೌಚಾಲಯ ಇದೆ, ಸಾರ್ವಜನಿಕ ಶೌಚಾಲಯ ಇರಲಿಲ್ಲ, ಅದನ್ನು ಮಾಡಿಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ಇನ್ಸ್ಪೆಕ್ಟರ್ ಚೈತನ್ಯ ಮತ್ತು Ramesh A C P and team Bengaluru ನಗರ ಇವರಿಗೆ thanks ಹೇಳೋಣ ಅಂತೇಳಿ ಹೇಳ್ತಾ, ಸ್ವಾಮಿ ಈ ವಾಹನಗಳನ್ನು ಕಡಿಮೆ ಮಾಡಿಕೊಡ್ಬೇಕು ಅಂತ ಕೆಲವರು ಕೇಳಿದ್ದಾರೆ, ಇದನ್ನು ತೆಗೆಸ್ಕೊಟ್ಬಿಡಿ ದಯಮಾಡಿ. ಇವತ್ತು ಇವತ್ತು ಮುಂದಿನ ದಿನಗಳಲ್ಲಿ ನಾವು ಒಂದೊಂದೇ ಮಾಡ್ಕೊಂಡೋಗಿ ಒಂದೇ ದಿವಸ ಮಾಡೋಕ್ಕಾಗಲ್ಲ ಅಂತ ತಿಳಿಸ್ತಾ ತಮಗೊಂದು thanks ಹೇಳ್ತೀವಿ ಸರ್.